ಬೆಳಗ್ಗೆನೇ ಇಲ್ಲಿ ಧನಂಜಯ ನಿಂತಿದ್ದ ಈ ಬಿಕೌಟ್ ಕ್ಯಾಂಪಲ್ಲಿ ಮಾಡಿರೋಂಥ ವಿಡಿಯೋ ಇದು. ಏನಲ್ಲಿ ಹೋಗಿ ಶೂಟ್ ಕೂಡ ಮಾಡಿಕೊಂಡು ಬಂದ್ವಿ. ಹೆಚ್ಚು ಕಡಿಮೆ ಬೆಳಗ್ಗೆ ಒಂದು 6, 6:15 ಲೆವೆಲಲ್ಲಿ ಹೋಗಿದ್ವಿ. ಆ ಸಂದರ್ಭದಲ್ಲಿ ಧನಂಜಯ ಆರಾಮಾಗಿ ರೆಸ್ಟ್ ತೊಗೊತಿದ್ದ. ಮರಕ್ಕೆ ಹೊರ್ಕೊಂಡು ಮಣ್ಣೆಲ್ಲ ಮೈ ಮೇಲೆ ಹಾಕ್ಕೊಂಡು ಒಂಥರ ಆರಾಮಾಗಿ ರಿಲ್ಯಾಕ್ಸ್ ಮೂಡ್ನಲ್ಲಿ ಇದ್ದ ಧನಂಜಯ. ಇದಾದ ಒಂದು 2 ಅವರ್ ಆದ ನಂತರವೇ ಕರಡಿ ಹಿಡಿಯೋಕ್ಕೆ ಸಡನ್ನಾಗಿ ಕ್ಯಾಪ್ಚರ್ಗೆ ಆರ್ಡರ್ ಆಯಿತು. ತಕ್ಷಣ ಎಲ್ಲವೂ ಕೂಡ ಪ್ಯಾಕಪ್ ಆಗಿ ಕರ್ಕೊಂಡು ಹೊರಟಿದ್ದು. ಈಗ ನೀವು ನೋಡ್ತಿರೋಂಥದ್ದು ಈ ಆನೆ ಧನಂಜಯ ಆನೆ ಇದು. ಎಷ್ಟು ಆರಾಮಾಗಿ ಕೂಲಾಗಿ ನಿಂತಿದೆ ನೋಡಿ, ತಲೆನೇ ಕೆಡಿಸ್ಕೊಳ್ಳಿ, ಆರಾಮಾಗಿ ಸಿಂಪಲಾಗಿ ರೆಸ್ಟ್ ಮೂಡ್ನಲ್ಲಿ ರಿಲ್ಯಾಕ್ಸ್ ಮೂಡ್ನಲ್ಲಿ ಇರ್ತವೆ ಆನೆಗಳು. ಹೇಗೆ ರಿಲ್ಯಾಕ್ಸ್ ಮೂಡ್ನಲ್ಲಿ ಇರ್ತವೆ ಅನ್ನೋದು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಕೂಡ ಆನೆ ಫ್ಯಾನ್ ಆದರೆ ಖಂಡಿತ ವಿಡಿಯೋ ಲೈಕ್ ಮಾಡಿ ಸ್ನೇಹಿತರೆ, ಆದಷ್ಟು ಕಮೆಂಟ್ಸ್ ಮಾಡಿ, ಶೇರ್ ಮಾಡ್ತಾ ಹೋಗಿ. ಯಾಕೆಂದರೆ ತುಂಬಾ ಎಫರ್ಟ್ ಹಾಕಿ ವರ್ಕ್ ಮಾಡಿರ್ತೀವಿ. ಆ ಕಾರಣಕ್ಕೆ ನಾವು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದಷ್ಟೇ ಅಲ್ಲ, ಒಂದು ಲೈಕ್ ಒಂದು ಶೇರ್ ಅಷ್ಟೇ, ಇನ್ನೇನು ಕೇಳೋದಿಲ್ಲ. ನಿಮಗೂ ಕೂಡ ಧನಂಜಯ ಆನೆನ ತುಂಬ ಇಷ್ಟನ, ನಿಮಗೆ ಯಾವ ಆನೆ ಇಷ್ಟ ಅನ್ನೋದು ಕೂಡ ತಿಳಿಸಿ. ಆನೆಗಳ ಬಗ್ಗೆ ವಿಡಿಯೋನೂ ಕೂಡ ಮಾಡ್ತೀವಿ. ಮತ್ತಷ್ಟು ಬೇರೆ ಬೇರೆ ವಿಡಿಯೋಗಳಿಂದ ಸಿಗೋಣಂತೆ. ಅಲ್ಲಿ ತನಕ ಹೋಗ್ಬರ್ತೀನಿ. ಧನ್ಯವಾದ.